ಆತ್ಮೀಯ ಸಹೋದರ ಸಹೋದರಿಯರೇ, ನಿಮಗೆಲ್ಲರಿಗೂ ನನ್ನ ನಮನಗಳು. ಇಂದು ಮಾನವ ಹೃದಯ ಒಳ್ಳೆಯದು ಮತ್ತು ಕೆಟ್ಟದರ ನಿಧಿ ಸಂಗ್ರಹ ಮನೆ ಎಂಬ ವಿಷಯದ ಬಗ್ಗೆ ನಾವು ಚಿಂತಿಸೋಣ. ಸಾಧಾರಣ ಕಾಲದ ಎಂಟನೇ ಭಾನುವಾರವು ಮಾನವ ಹೃದಯದ ಮೇಲೆ ಕೇಂದ್ರೀಕರಿಸಲು ನಮ್ಮೆಲ್ಲರನ್ನು ಆಹ್ವಾನಿಸುತ್ತದೆ. ಎಲ್ಲ ತಾತ್ವಿಕ ಮತ್ತು ಧಾರ್ಮಿಕ ಸಂಪ್ರದಾಯಗಳು ಹೃದಯವನ್ನು ಮಾನವ ಆತ್ಮದ ಸ್ಥಾನ, ಭಾವನೆಗಳು, ಆಸೆಗಳ ಕೇಂದ್ರ ಮತ್ತು ಒಳ್ಳೆಯದು ಮತ್ತು ಕೆಟ್ಟದರ ನಡುವಿನ ಯುದ್ಧಭೂಮಿ ಎಂದು ಚಿತ್ರಿಸುತ್ತದೆ. ಕ್ರೈಸ್ತಿಯ ಆಧ್ಯಾತ್ಮ ಯೋಗ ತತ್ವವು ನೈತಿಕ ರಚನೆ, ಆಧ್ಯಾತ್ಮಿಕ ಅಭಿವೃದ್ಧಿ ಮತ್ತು ಸದ್ಗುಣವನ್ನು ಬೆಳೆಸುವಲ್ಲಿ ಹೃದಯದ ಪಾತ್ರವನ್ನು ಅನ್ವೇಷಿಸಿದೆ. ಈ ಭಾನುವಾರದ ವಾಚನಗಳು ಸಿರಾಕನ ಗ್ರಂಥ ಅಧ್ಯಾಯ ಇಪ್ಪತ್ತೇಳು ವಚನಗಳು ಐದರಿಂದ ಎಂಟು, ಪೌಲನು ಕೊರಿಂಥದವರಿಗೆ ಬರೆದ ಮೊದಲನೆಯ ಪತ್ರ ಅಧ್ಯಾಯ ಹದಿನೈದು ವಚನಗಳು ಐವತ್ನಾಲ್ಕರಿಂದ ಐವತ್ತೆಂಟರವರೆಗೆ, ಹಾಗೆಯೇ ಲೂಕರ ಶುಭ ಸಂದೇಶ ಅಧ್ಯಾಯ ಆರು ವಚನಗಳು ಮೂವತ್ತೊಂಬತ್ತರಿಂದ ನಲವತ್ತೈದರವರೆಗೆ. ಮಾನವ ಹೃದಯವು ಒಳ್ಳೆಯತನ ಮತ್ತು ಕೆಟ್ಟದ್ದರ ನಿಧಿಯಾಗಿದೆ. ಮಾನವ ಸ್ವಭಾವದ ಆಳ ಮತ್ತು ಸಂಭಾಷಣೆಯ ಗುಣಮಟ್ಟ ಮತ್ತು ಪವಿತ್ರತೆಯ ಕಡೆಗೆ ಮಾರ್ಗವನ್ನು ಸೂಚಿಸುತ್ತವೆ. ನಮ್ಮ ಚಿಂತನೆಯ ಮೊದಲ ಅಂಶ, ಮಾನವ ಹೃದಯವು ಮಾನವ ಬಯಕೆಯ ಸ್ಥಾನ. ಸಂತ ಅಗಸ್ತೀನ್ ಮಾನವ ಹೃದಯ ಮತ್ತು ಕ್ರೈಸ್ತಿಯ ಜೀವನವನ್ನು ರೂಪಿಸುವಲ್ಲಿ ಅದರ ಪಾತ್ರದ ಬಗ್ಗೆ ಆಳವಾಗಿ ಚಿಂತಿಸಿದ್ದಾರೆ. ಅವರ ಪ್ರಸಿದ್ಧ ಕೃತಿ ಪಾಪ ನಿವೇದನೆಗಳು, ಇದರಲ್ಲಿ ಅಸ್ತವ್ಯ ಅಸ್ತವ್ಯಸ್ತವಾಗಿರುವ ಆಸೆಗಳು ನಮ್ಮನ್ನು ದೇವರಿಂದ ದೂರವಿಡುತ್ತವೆ ಎಂದು ಅವರು ತೋರಿಸುತ್ತಾರೆ. ಸಂತ ಅಗಸ್ತೀನ್ ರವರು ಮಾನವ ಒಲವುಗಳ ದ್ವಂದ್ವ ಸ್ವಭಾವವನ್ನು ಎತ್ತಿ ತೋರಿಸುತ್ತಾರೆ, ಅದರೊಳಗಿನ ಒಳ್ಳೆಯದು ಮತ್ತು ಕೆಟ್ಟದರ ಸಾಮರ್ಥ್ಯ. ಅವರು ಪರಿಹಾರವನ್ನು ಸಹ ಪ್ರಸ್ತುತಪಡಿಸುತ್ತಾರೆ. ಅವರು ಹೇಳುತ್ತಾರೆ, ಓ ಪ್ರಭುವೇ, ನೀನು ನಮ್ಮನ್ನು ನಿಮಗಾಗಿ ಸೃಷ್ಟಿ ಮಾಡಿದ್ದೀರಿ ಮತ್ತು ನಮ್ಮ ಹೃದಯಗಳು ನಿನ್ನಲ್ಲಿ ವಿಶ್ರಾಂತಿ ಪಡೆಯುವವರೆಗೆ ಅವು ಚಂಚಲವಾಗಿರುತ್ತವೆ. ಮಾನವ ಹೃದಯವು ದೇವರಿಗಾಗಿ ರಚಿಸಲ್ಪಟ್ಟಿದೆ ಮತ್ತು ದೇವರ ಕಡೆಗೆ ಆಧಾರಿತವಾದಾಗ ಮಾತ್ರ ಅದರ ನಿಜವಾದ ಶಾಂತಿಯನ್ನು ಕಂಡುಕೊಳ್ಳುತ್ತದೆ ಎಂಬ ಸಂತ ಅಗಸ್ತಿನರವರ ನಂಬಿಕೆಯನ್ನು ಇದು ಸೂಚಿಸುತ್ತದೆ. ಮಾನವ ಹೃದಯವು ವ್ಯಕ್ತಿಯ ಆಂತರಿಕ ಸ್ವಭಾವವನ್ನು ಪ್ರತಿಬಿಂಬಿಸುತ್ತದೆ ಮತ್ತು ಅವರ ಕ್ರಿಯೆಗಳ ಉಗಮದ ಪ್ರಕಾರವನ್ನು ನಿರ್ದೇಶಿಸುತ್ತದೆ. ನಾವು ಲೂಕರ ಶುಭ ಸಂದೇಶ ಆರನೇ ಅಧ್ಯಾಯ ನಲವತ್ತ್ಮೂರರಲ್ಲಿ ನೋಡುತ್ತೇವೆ.
ಒಳ್ಳೆಯ ಮರವು ಕೆಟ್ಟ ಫಲವನ್ನು ಕೊಡುವುದಿಲ್ಲ ಮತ್ತು ಕೆಟ್ಟ ಮರವು ಮತ್ತೆ ಒಳ್ಳೆಯ ಫಲವನ್ನು ಕೊಡುವುದಿಲ್ಲ. ಹಾಗೆಯೇ ಮತ್ತಾಯರು ಬರೆದ ಶುಭ ಸಂದೇಶ ಏಳನೇ ಅಧ್ಯಾಯ ಹದಿನೆಂಟನೇ ವಾಕ್ಯದಲ್ಲಿ ನಾವು ಅದನ್ನೇ ಓದುತ್ತೇವೆ. ಆರೋಗ್ಯಕರ ಮರವು ಕೆಟ್ಟ ಫಲವನ್ನು ಕೊಡುವುದಿಲ್ಲ ಅಥವಾ ರೋಗಪೀಡಿತ ಮರವು ಒಳ್ಳೆಯ ಫಲವನ್ನು ಕೊಡುವುದಿಲ್ಲ ಎಂದು. ದೇವರೊಂದಿಗೆ ಹೊಂದಿಕೊಂಡಾಗ ವ್ಯಕ್ತಿಯ ಆಲೋಚನೆಗಳು, ಆಸೆಗಳು ಮತ್ತು ಉದ್ದೇಶಗಳು ಒಳ್ಳೆಯ ಕಾರ್ಯಗಳು ಮತ್ತು ಸದ್ಗುಣಶೀಲ ಜೀವನದಲ್ಲಿ ಪ್ರಕಟವಾಗುತ್ತವೆ. ಇದಕ್ಕೆ ವಿರುದ್ಧವಾಗಿ ಪಾಪ ಅಥವಾ ಅಸ್ತವ್ಯಸ್ತವಾದ ಆಸೆಗಳಿಂದ ತುಂಬಿದ ಹೃದಯವು ಸದ್ಗುಣದ ಫಲವನ್ನು ಕೊಡಲು ಸಾಧ್ಯವಿಲ್ಲ. ನಮ್ಮ ಚಿಂತನೆಯ ಎರಡನೆಯ ಅಂಶ, ಮಾನವ ಹೃದಯಕ್ಕೆ ಶುದ್ಧೀಕರಣದ ಅಗತ್ಯವಿದೆ. ಸಂತ ಜೆರೋಮ್ ಹೇಳುತ್ತಾರೆ, ನಿಮ್ಮ ಹೃದಯವು ಪಾಪದಿಂದ ಕಠಿಣವಾಗಲು ಬಿಡಬೇಡಿ, ಆದರೆ ಪ್ರಾಯಶ್ಚಿತ್ತದ ಮೂಲಕ ಅದನ್ನು ಮೃದುಗೊಳಿಸಿ, ಇದರಿಂದ ಅದು ನೀತಿಯಲ್ಲಿ ಒಳ್ಳೆಯ ಫಲವನ್ನು ನೀಡುತ್ತದೆ ಎಂದು. ಸಂತರು ನಮ್ಮ ಹೃದಯಗಳನ್ನು ನಿಯಮಿತವಾಗಿ ಪರೀಕ್ಷಿಸಲು ಪ್ರೋತ್ಸಾಹಿಸುತ್ತಾರೆ. ಪಶ್ಚಾತ್ತಾಪ ಮತ್ತು ಪ್ರಾರ್ಥನೆಯ ಮೂಲಕ ಆಸೆಗಳನ್ನು ಶುದ್ಧೀಕರಿಸಲು ಅವಕಾಶ ಮಾಡಿಕೊಡುತ್ತಾರೆ. ದೇವರ ಕೃಪೆಗೆ ಮುಚ್ಚಿದ ಕಠಿಣ ಹೃದಯವು ದುರ್ಗುಣದ ಫಲಗಳನ್ನು ಹೊಂದಿರುವ ಹೃದಯವಾಗಿದೆ. ಸಿರಾಕನ ಗ್ರಂಥ ಇಪ್ಪತ್ತೇಳನೇ ಅಧ್ಯಾಯ ವಾಕ್ಯಗಳು ಐದರಿಂದ ಎಂಟರಲ್ಲಿ ಕುಂಬಾರನ ಕೆಲಸವನ್ನು ಹೇಗೆ ಇಟ್ಟಿಗೆಯ ಭಟ್ಟಿಯಲ್ಲಿ ಅಥವಾ ಒಲೆಯಲ್ಲಿ ಪರೀಕ್ಷಿಸಲಾಗುತ್ತದೆ ಎಂಬುದನ್ನು ಎತ್ತಿ ತೋರಿಸುತ್ತದೆ. ಅದರ ಅಚ್ಚನ್ನು ಚೆನ್ನಾಗಿ ರೂಪಿಸಿದಾಗ ಮಡಕೆ ಹಾಗೇ ಇರುತ್ತದೆ. ಶುದ್ಧೀಕರಣವು ಎಸೆಯಬೇಕಾದ ಎಲ್ಲ ಕಸವನ್ನು ಬೇರ್ಪಡಿಸುವ ಜರಡಿಯಂತಿದೆ. ಪರೀಕ್ಷೆಗಳು ಮತ್ತು ಸಂಕಟಗಳಲ್ಲಿ ಮತ್ತು ಸಂತೋಷಗಳು ಮತ್ತು ಆಚರಣೆಗಳಲ್ಲಿ ದೇವರ ಕಡೆಗೆ ಗಮನ ಹರಿಸಿದಾಗ ನಮ್ಮ ಉದ್ದೇಶಗಳು ಮತ್ತು ಸಂಭಾಷಣೆಗಳು ಶುದ್ಧೀಕರಿಸಲ್ಪಡುತ್ತವೆ ಮತ್ತು ನಮ್ಮ ಸದ್ಗುಣಶೀಲ ಜೀವನವು ಮುಂದುವರಿಯುತ್ತದೆ. ನಮ್ಮ ಚಿಂತನೆಯ ಮೂರನೇ ಅಂಶ, ಮಾನವ ಹೃದಯವು ಆಯ್ಕೆ ಮಾಡುವ ಇಚ್ಛೆಯಾಗಿದೆ. ಅಕ್ವಿನಾದ ಸಂತ ತೋಮಸರು ಹೇಳುವಂತೆ ಹೃದಯವು ಇಚ್ಛೆಯ ಸಿಂಹಾಸನ. ಇಂದಿನ ವಾಚನಗಳನ್ನು ನಾವು ಸೂಕ್ಷ್ಮವಾಗಿ ಗಮನಿಸಿದರೆ ಸಿರಾಕನ ಗ್ರಂಥ ಮನುಷ್ಯರ ಮಾತುಗಳ ಮೇಲೆ ಕೇಂದ್ರೀಕರಿಸುತ್ತದೆ. ಪೌಲನು ಕೊರಿಂಥದವರಿಗೆ ಬರೆದ ತನ್ನ ಮೊದಲ ಪತ್ರದಲ್ಲಿ ಶಾಸ್ತ್ರದ ಮಾತುಗಳ ಮೇಲೆ ಮತ್ತು ಅಂತಿಮವಾಗಿ ಮಾನವ ಹೃದಯದ ಮಾತುಗಳು ಮತ್ತು ಕ್ರಿಯೆಗಳ ಕುರಿತು ಲೂಕನ ಶುಭ ಸಂದೇಶವು ಶುಭ ಸಂದೇಶದ ವಾಕ್ಯ ಬೃಂದವು ಕೇಂದ್ರೀಕರಿಸುತ್ತದೆ. ಅಕ್ವಿನಾದ ಸಂತ ತೋಮಸರು ಎತ್ತಿ ತೋರಿಸಿದಂತೆ ಆಯ್ಕೆಯನ್ನು ಮಾಡುವುದು ಹೃದಯ. ಇಂದು ನಮ್ಮೆಲ್ಲರ ಆಯ್ಕೆ ಏನು?
ದ್ರೋಹ ಎಸಗುವ ಮಾತುಗಳು ಅಥವಾ ಒಳ್ಳೆಯ ಫಲವನ್ನು ನೀಡುವ ಧೋರಣೆಗಳು, ನಾಶವಾಗುವ ಮತ್ತು ಮೃತ್ಯುವಾದ ಜೀವನ ಅಥವಾ ನಾಶವಾಗದ ಮತ್ತು ಅಮರವಾದ ಜೀವನ, ಮತ್ತು ಅಂತಿಮವಾಗಿ ಒಳ್ಳೆಯ ನಿಧಿ ಸಂಗ್ರಹ ಅಥವಾ ಕೆಟ್ಟದರ ನಿಧಿ ಸಂಗ್ರಹದಂಥ ಹೃದಯ. ನಾವು ಆದಿಕಾಂಡ ಅಧ್ಯಾಯ ಒಂದು ಇಪ್ಪತ್ತಾರರಲ್ಲಿ ಓದುತ್ತೇವೆ, ದೇವರು ಹೀಗೆಂದರು, ನಮ್ಮ ಸ್ವರೂಪದಲ್ಲಿ ನಮ್ಮ ಹೋಲಿಕೆಗೆ ಅನುಗುಣವಾಗಿ ಮಾನವರನ್ನು ಉಂಟು ಮಾಡೋಣ. ಆದಿಕಾಂಡ ಒಂದನೇ ಅಧ್ಯಾಯ ಇಪ್ಪತ್ತಾಳು ಇಪ್ಪತ್ತೇಳರಲ್ಲಿ ನಾವು ನೋಡುತ್ತೇವೆ, ಸೃಷ್ಟಿಸಿದರು ದೇವರು ಮಾನವರನ್ನು ತಮ್ಮ ಸ್ವಂತ ಸ್ವರೂಪದಲ್ಲಿ, ಸೃಷ್ಟಿಸಿದರು ಅವರನ್ನು ದೇವರ ಸ್ವರೂಪದಲ್ಲಿ, ಸೃಷ್ಟಿಸಿದರು ಅವರನ್ನು ಸ್ತ್ರೀ ಮತ್ತು ಪುರುಷರಾಗಿ. ಆದಿಕಾಂಡ ಅಧ್ಯಾಯ ಎರಡು ವಾಕ್ಯ ಏಳು ಹೇಳುತ್ತದೆ, ದೇವರಾದ ಸರ್ವೇಶ್ವರ ನೆಲದ ಮಣ್ಣಿನಿಂದ ಮನುಷ್ಯನನ್ನು ರೂಪಿಸಿ ಅವನ ಮೂಗಿನಲ್ಲಿ ಜೀವಶ್ವಾಸವನ್ನು ಊದಿದರು. ಆಗ ಮನುಷ್ಯನು ಜೀವಾತ್ಮನಾದನು. ನಾವು ಆತನ ಸ್ವಭಾವದ ಪ್ರಕಾರ ಬದುಕಬೇಕು ಮತ್ತು ಬದುಕಬೇಕೆಂದು ದೇವರ ಇಚ್ಛೆಯಾಗಿದೆ. ದೇವರ ಸ್ವಭಾವವು ಪ್ರೀತಿಸುವುದಾಗಿದೆ ಮತ್ತು ಆತನ ಪ್ರೀತಿಯಿಂದ ಇಡೀ ಸೃಷ್ಟಿ ಅಸ್ತಿತ್ವಕ್ಕೆ ಬರುತ್ತದೆ. ದೇವರ ಪ್ರೀತಿಯಿಂದ ಪ್ರೇರಿತರಾದಾಗ ನಾವು ನಮ್ಮ ಅಸ್ತಿತ್ವದ ಜೀವಂತ ಸ್ವಭಾವವನ್ನು ಅನುಭವಿಸುತ್ತೇವೆ. ದೇವರ ಪ್ರೀತಿಯನ್ನು ಹೊರತುಪಡಿಸಿ ಉಳಿದೆಲ್ಲವೂ ಬೂಟಾಟಿಕೆ ಮತ್ತು ದ್ವಂದ್ವತತೆಯಾಗಿದ್ದು ಅದು ನಮ್ಮನ್ನು ಪಾಪ ಮತ್ತು ಮರಣಕ್ಕೆ ಕರೆದೊಯ್ಯುತ್ತದೆ. ನಾವು ದೇವರಿಂದ ಕರೆಯಲ್ಪಟ್ಟಿದ್ದೇವೆ ಮತ್ತು ನಮ್ಮ ಹೃದಯಗಳು ಎಲ್ಲಕ್ಕಿಂತ ಹೆಚ್ಚಾಗಿ ಪ್ರೀತಿಯ ಜೀವನವನ್ನು ಆರಿಸಿಕೊಳ್ಳಬೇಕು. ನಮ್ಮ ಚಿಂತನೆಯ ಅಂತಿಮ ಅಂಶ, ಪ್ರೀತಿಯ ಪೀಠವಾಗಿ ಮಾನವ ಹೃದಯ. ದೇವರ ಪ್ರೀತಿಯ ಕುರಿತು ಹೇರಳವಾಗಿ ಬರೆಯುವ ಸಂತ ಫ್ರಾನ್ಸಿಸ್ ಡಿಸೇಲ್ಸರು ಹೇಳುತ್ತಾರೆ, ಹೃದಯವು ಪ್ರೀತಿಯ ನಿಜವಾದ ಪೀಠವಾಗಿದೆ. ದೇವರ ಪ್ರೀತಿ ಆಳಬೇಕಾದ ಸ್ಥಳ ಅದು ಮತ್ತು ಅದು ಸಂಭವಿಸಿದಾಗ ನಮ್ಮ ಎಲ್ಲ ಕ್ರಿಯೆಗಳು ಪ್ರೀತಿಯ ಕ್ರಿಯೆಗಳಾಗುತ್ತವೆ ಮತ್ತು ದೇವರ ಸ್ವಂತದ್ದನ್ನು ಪ್ರತಿಬಿಂಬಿಸುತ್ತವೆ. ಈ ಸಂತರು ಕಲಿಸುವುದೇನೆಂದರೆ, ಮಾನವ ಪ್ರೀತಿಯ ಕೇಂದ್ರವಾದ ಹೃದಯವನ್ನು ಶುದ್ಧೀಕರಿಸಬೇಕು ಮತ್ತು ದೈವಿಕ ಪ್ರೀತಿಯಿಂದ ತುಂಬಬೇಕು ಎಂದು. ಪವಿತ್ರ ಪ್ರೀತಿ ಬೇರೂರಿದಾಗ ಅದು ಎಲ್ಲ ಕ್ರಿಯೆಗಳನ್ನು ಪರಿವರ್ತಿಸುತ್ತದೆ. ಅವುಗಳನ್ನು ದೇವರಿಗೆ ಮತ್ತು ಇತರರಿಗೆ ಪ್ರೀತಿಯ ಅರ್ಪಣೆಗಳಾಗಿ ಪರಿವರ್ತಿಸುತ್ತದೆ. ಪ್ರೀತಿಯು ನಮ್ಮ ಕಣ್ಣುಗಳಲ್ಲಿನ ಅಣುಗಳ ಮತ್ತು ದಿಮ್ಮಿಗಳ ಬಗ್ಗೆ ನಮಗೆ ಅರಿವು ಮೂಡಿಸುತ್ತದೆ. ನಾವು ತೀರ್ಪಿನ ಮನೋಭಾವವನ್ನು ದೂರವಿಡುತ್ತೇವೆ ಮತ್ತು ದೈವಿಕ ಮತ್ತು ಸಹೋದರರ ಪ್ರೀತಿಯನ್ನು ಸ್ವೀಕರಿಸುತ್ತೇವೆ. ದೈವಿಕ ಪ್ರೀತಿ ಪಾಪಪೂರ್ಣವಾದ ಮತ್ತು ಸಾವಿಗೆ ಕಾರಣವಾಗುವುದೆಲ್ಲವನ್ನು ಜಯಿಸುತ್ತದೆ ಮತ್ತು ಪ್ರತಿಯಾಗಿ ನಮಗೆ ಜೀವನ ಮತ್ತು ವಿಜಯವನ್ನು ನೀಡುತ್ತದೆ. ಅದು ನಮ್ಮ ಗಮನವನ್ನು ಮರುಹೊಂದಿಸುತ್ತದೆ.
ಪವಿತ್ರ ಗ್ರಂಥ ಕೊಡುವ ಭರವಸೆಯಂತೆ ನಶ್ವರವಾದುದರ ಬದಲಾಗಿ ಶಾಶ್ವತವಾದುದನ್ನು, ಮರ್ತ್ಯವಾದುದರ ಬದಲಾಗಿ ಅಮರತ್ವವನ್ನು ಧರಿಸಿಕೊಳ್ಳುವುದು. ಏಕೆಂದರೆ ಪ್ರೀತಿಯ ಪೂರ್ಣತೆಯು ದೇವಕುಮಾರನೇ ಆಗಿದ್ದಾರೆ. ಸಂತ ಯೋಹಾನರು ಬರೆದ ಶುಭ ಸಂದೇಶ ಮೂರನೇ ಅಧ್ಯಾಯ ಹದಿನಾರನೇ ವಾಕ್ಯದಲ್ಲಿ ನಾವು ನೋಡುತ್ತೇವೆ, ದೇವರು ಲೋಕವನ್ನು ಎಷ್ಟು ಪ್ರೀತಿಸಿದರು ಎಂದರೆ ಅವರು ತಮ್ಮ ಏಕೈಕ ಪುತ್ರನನ್ನೇ ಧಾರೆ ಎರೆದರು. ಹೀಗೆ ಅವರಲ್ಲಿ ವಿಶ್ವಾಸವಿರಿಸಿದ ಯಾರೂ ನಾಶವಾಗುವುದಿಲ್ಲ, ಪ್ರತಿಯಾಗಿ ನಿತ್ಯ ಜೀವವನ್ನು ಪಡೆಯುವರು. ಯೇಸು ತಮ್ಮ ಬಗ್ಗೆ ಏನು ಹೇಳುತ್ತಾರೆಂದು ಯೋಹಾನರ ಶುಭ ಸಂದೇಶ ಹತ್ತನೇ ಅಧ್ಯಾಯ ಹತ್ತನೇ ವಾಕ್ಯದಲ್ಲಿ ಕೂಡ ಓದುತ್ತೇವೆ. ನಾನು ಬಂದಿರುವುದು ಜನರು ಜೀವ ಪಡೆಯುವ ಸಲುವಾಗಿ ಮಾತ್ರವಲ್ಲ, ಅವರು ಅದನ್ನು ಯಥೇಚ್ಛವಾಗಿ ಪಡೆಯುವ ಸಲುವಾಗಿ ಎಂದು. ಮುಕ್ತಾಯದ ಭಾಗವಾಗಿ ನಮ್ಮ ಚಿಂತನೆ ಏನೆಂದರೆ, ವರ್ತನೆಯ ಮನೋವಿಜ್ಞಾನವು ಮೌಖಿಕ ಮತ್ತು ಮೌಖಿಕವಲ್ಲದ ಪರಿಣಾಮಕಾರಿ ಸಂವಹನಕ್ಕಾಗಿ ಮತ್ತು ಪರಸ್ಪರ ಸಂಬಂಧಕ್ಕಾಗಿ ಕಣ್ಣಿನಿಂದ ಕಣ್ಣಿನ ಸಂಪರ್ಕ ಮತ್ತು ಮುಖಾಮುಖಿ ಸಂಭಾಷಣೆ ಬಹಳ ಅವಶ್ಯಕ ಎಂದು ಹೇಳುತ್ತದೆ. ಪೌಲನು ಕೊರಿಂಥದವರಿಗೆ ಬರೆದ ತನ್ನ ಮೊದಲನೇ ಪತ್ರ ಹದಿಮೂರನೇ ಅಧ್ಯಾಯ ಹನ್ನೆರಡನೇ ವಾಕ್ಯದಲ್ಲಿ ಹೀಗೆ ಹೇಳುತ್ತಾರೆ, ಕಾಣುವೆವು ಈಗ ಕನ್ನಡಿಯಲ್ಲಿ ಮಂಕಾಗಿ, ಮುಂದೆಯಾದರೂ ಕಾಣುವೆವು ಮುಖಾಮುಖಿಯಾಗಿ. ನನ್ನ ಜ್ಞಾನ ಈಗ ಅದು ಭಾಗಂಶ, ಮುಂದೆ ಅರಿವೆನು ಸಂಪೂರ್ಣವಾಗಿ, ಅರಿತಂತೆ ನನ್ನನ್ನು ಸಂಪೂರ್ಣವಾಗಿ. ಪ್ರಿಯರೇ, ಇದು ಆಧ್ಯಾತ್ಮಿಕ ಮನೋವಿಜ್ಞಾನ. ರಕ್ಷಕರಾದ ಪ್ರಭು ಯೇಸು ಪೌಲನಿಗೆ ತನ್ನನ್ನು ಬಹಿರಂಗಪಡಿಸಿದಂತೆಯೇ ಪ್ರೇಷಿತ ಪೌಲನು ಇತರರಿಗೆ ತನ್ನನ್ನು ತಾನು ಯಾವುದೇ ನಿರ್ಬಂಧಗಳಿಲ್ಲದೆ ಬಹಿರಂಗಪಡಿಸಿದನು. ಅವನ ಹೃದಯವು ಎಲ್ಲರಿಗೂ ನೋಡಲು ತೆರೆದ ಕನ್ನಡಿಯಾಗಿತ್ತು. ಅವನ ಜೀವನವು ಪಾರದರ್ಶಕವಾಗಿತ್ತು ಮತ್ತು ಅವನ ಧ್ಯೇಯವು ಸಂಪೂರ್ಣವಾಗಿ ದೇವರದ್ದಾಗಿತ್ತು. ಇಂದಿನ ಎರಡನೇ ವಾಚನದಲ್ಲಿ ಸಂತ ಪೌಲರು ಹೇಳುತ್ತಾರೆ, ಗೆಲುವು ಮೃತ್ಯುವನ್ನು ನುಂಗಿಬಿಟ್ಟಿತು ಎಂದು. ಇದು ಕ್ರಿಸ್ತನ ಪುನರುತ್ಥಾನದ ವಿಜಯ ಸಂದೇಶವನ್ನು ಪ್ರತಿಬಿಂಬಿಸುತ್ತದೆ ಮತ್ತು ನಮಗೆ ನಮ್ಮ ಮರಣದಂತಹ ಸನ್ನಿವೇಶಗಳು ಮತ್ತು ಪರಿಸ್ಥಿತಿಗಳು ದೇವರ ಅಪ್ಪಿಕೊಳ್ಳುವ ಪ್ರೀತಿಯಲ್ಲಿ ನುಂಗಲ್ಪಟ್ಟಿವೆ ಎಂಬುದನ್ನು ನೆನಪಿಟ್ಟುಕೊಳ್ಳುವುದು ಒಳ್ಳೆಯದೆಂದು ತೋರಿಸುತ್ತವೆ. ಹಾಗೆಯೇ ಒಬ್ಬರಿಗೊಬ್ಬರು ದೇವರ ಪ್ರೀತಿಯು ನಮ್ಮ ಹೃದಯಗಳನ್ನು ಮತ್ತು ನಮ್ಮ ಮಾನವ ಸ್ವಭಾವವನ್ನು, ನಮ್ಮ ಉದ್ದೇಶಗಳು ಮತ್ತು ಆಸೆಗಳನ್ನು, ನಮ್ಮ ಇಚ್ಛೆ ಮತ್ತು ಕ್ರಿಯೆಗಳನ್ನು ಆಳಿದಾಗ ನಮ್ಮ ಸಂಭಾಷಣೆಗಳು ಪರಸ್ಪರ ಪ್ರಯೋಜನಕಾರಿಯಾಗಿ ಅವು ನಮ್ಮ ಸಂಬಂಧಗಳನ್ನು ಜೀವಂತಗೊಳಿಸುತ್ತವೆ ಎಂಬುದನ್ನು ನಮಗೆ ತಿಳಿಯಲ್ಪಡಿಸುತ್ತವೆ. ಆದರೆ ನಮ್ಮ ಸಂಭಾಷಣೆಗಳು ಪರಸ್ಪರ ಪ್ರತ್ಯೇಕವಾಗಿದ್ದಾಗ ಅವು ಸಂಬಂಧವನ್ನು ತಾರತಮ್ಯ ಮಾಡುತ್ತವೆ.
ನಾವು ನಿರಂತರವಾಗಿ ಒಳ್ಳೆಯದೆಂಬ ನಿಧಿಯನ್ನೇ ಹುಡುಕಬೇಕು. ಪಾಪ, ವಂಚನೆ, ದ್ವೇಷ ಮತ್ತು ಎಲ್ಲ ರೀತಿಯ ದುಷ್ಟ ಉದ್ದೇಶಗಳನ್ನು ಸಂಗ್ರಹಿಸುವುದನ್ನು ಎಲ್ಲ ವಿಧಾನಗಳಿಂದ ನಾವು ಬಿಟ್ಟು ಬಿಡಬೇಕು. ಈ ಜೀವನವು ಮೌಲ್ಯಯುತವಾಗಿದೆ ಎಂದು ನಾವು ತಿಳಿಯಬೇಕು. ನಮ್ಮ ಸಂಭಾಷಣೆಗಳು ಜೀವನವನ್ನು ಉತ್ತೇಜಿಸುವಂತಾಗಿರಬೇಕು. ನಮ್ಮ ಠೇವಣಿಗಳು ಒಳ್ಳೆಯ ಉದ್ದೇಶ ಮತ್ತು ಕ್ರಿಯೆಗಳಿಂದ ಸದಾ ಕೂಡಿರಬೇಕು. ಪ್ರಿಯರೇ, ದೇವರು ನಮ್ಮ ಆಧ್ಯಾತ್ಮಿಕ ಪ್ರಯಾಣವನ್ನು ಆಶೀರ್ವದಿಸಲಿ ಮತ್ತು ನಮ್ಮ ಹೃದಯಗಳನ್ನು ಎಲ್ಲರಿಗೂ ಒಳ್ಳೆಯತನದ ತೆರೆದಿಟ್ಟ ನಿಧಿಯಂತೆ ಮಾರ್ಪಡಿಸಲಿ. ಈ ಇಚ್ಛೆಯೇ, ಈ ಆಸೆಯೇ ನಮ್ಮ ಪ್ರಾರ್ಥನೆಯಾಗಲಿ ಎಂದು ತಮಗೆಲ್ಲರಿಗೂ ದೇವರ ಆಶೀರ್ವಾದಗಳನ್ನು ಕೋರುತ್ತೇನೆ ಮತ್ತು ನನ್ನ ಹೃದಯಪೂರ್ವಕ ವಂದನೆಗಳನ್ನು ಸಲ್ಲಿಸುತ್ತೇನೆ.